ನಮಸ್ಕಾರ, mayura ಟಿವಿಗೆ ಸ್ವಾಗತ. ನಾನು ಅರುಂಧತಿ ರಾಮ್. ಗಾರೆ ಕೆಲಸ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಂತಹ ರಾಮಣ್ಣ ಅನ್ನೋರ್ ಮೇಲೆ ಗುಂಪೊಂದು ಮನಸ್ಸಾ ಇಚ್ಛೆ ಥಳಿಸಿದೆ. ಈ ಕುರಿತು ಪೊಲೀಸ್ನವರು ಯಾವುದೇ ರೀತಿ ಕ್ರಮವನ್ನ ಕೈಗೊಂಡಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವಂತ ಹಕ್ಕು ನಮ್ಮೆಲ್ರಿಗೂ ಇದೆ. ಆ ನಿಟ್ಟಿನಲ್ಲಿ ಕನ್ನಡಪರ ಹೋರಾಟಗಾರರು ಹಾಗೂ ದಲಿತ ಪರ ಸಂಘಟನಾಕಾರರು ಹೊಸಕೋಟೆ ಪೊಲೀಸ್ ಸ್ಟೇಷನ್ ಎದುರು ಧ್ವನಿಯನ್ನ ಎತ್ತಿದ್ದಾರೆ.
ಹೋಗತ್ತಾನೆಲ್ಲ ನಿಂಗೆ ಅಷ್ಟೊಂದು ತಿವ್ಲಿರೋನು.
ಮನೇಲಿ ನಿನ್ನ ಹೆಂಡತಿ ಇದ್ದಾಳಲ್ಲ,
ಮಸಾಜ್ ಮಾಡೋಣ ಪಾಪ.
ಮಸಾಜ್ ಮಾಡು. ಹಿಂಗ ಮಸಾಜ್.
ಬೇರೆ ಓ ಶಿವು.
ಅಯ್ಯೋ,
ಬಂತಾ?
ವರ್ಷಕ್ಕೆ ಬಂದೈತೆ.
ಎಷ್ಟು ವರ್ಷ?
ಅವ್ರು ಹೊಡಿಯೋದು ಹೊಡಿತಾರೆ, ನೀವೇನು ಕನ್ಸ್ಕೊಂತಾರೆ ಇವಾಗ?
ಏ, ಇರಪ್ಪ, ಎಷ್ಟು ವರ್ಷ ನಿಮ್ಗೆ?
ಏಯ್ ಬರ.
ಐವತ್ತೈದು ವರ್ಷ ಆಗೈತಾ?
ಮತ್ತೆ ಬ್ಲಡ್ ಬರ್ತೈತಾ? ಏ, ಎದ್ ಬನ್ನಿ ನಿಲ್ಗೆ.
ಬಿಡ್ತೀನಿ.
ಬಿಡ್ತೀವಪ್ಪ.
ನೀನ್ ಸುಮ್ನೆ ನಿನ್ಗ ಸನ್ಮಾನ ಮಾಡಿ,
ನೀನ್ ಹಿಡ್ಕೊಂಡು
ಹೂನಾರ ಹಾಕಿ, ಪೇಟ ಇಕ್ಕಿ,
ಹೂನಾರ ಹಾಕಿ,
ಏ, ಪೇಟ ಇತ್ತಲ್ಲ, ಆರೆಂಜ್ ಕಲರ್ ಎತ್ಕೊಂಡ್ಬಾರ್ದು.
ಕೇಕ್ ಎಲ್ಲ ಕಟ್ ಖುಷಿ ನೋಡು, ಅವ್ನ್ ಬಾಯಲ್ಲಿ ನೋಡು.
ಅಂಕಲ್.
ಎಲ್ರಿಗೂ ಗೌರವ ಕೊಡ್ತೀನಿ.
ಆಯ್ತು, ಸನ್ಮಾನ ಮಾಡ್ತೀನಿ.
ಖುಷಿ ನೋಡು.
ಏ, ವಿಡಿಯೋ ಮಾಡಮ್ಮ.
ಎಷ್ಟು ವರ್ಷ?
ಏಯ್.
ಜೀವನ ಸಾಕಾಗ್ಬಿಟ್ಟೈತೆ.
ಏ, ಸ್ಪೀಕರ್ ಹಾಕಿ, ಸ್ಪೀಕರ್ ಇಲ್ಲಿ.
ಬುದ್ಧಿ ಕಲಿಸ್ತು.
ಹಾ, ಇಲ್ಲ.
ಬುದ್ಧಿ ಕಲಿಸ್ತು.
ನನಗೆ ಅವಮಾನ ಆಗಿದೆ, ಅವ್ರಿಗೆ ಶಿಕ್ಷೆ ಆಗಬೇಕು. ನನ್ನ ಹೊಡೆದಿರೋರ್ನ ಜೈಲಿಗೆ ಕಳಿಸಿ ಈಚೆಗೆ ಬರಬಾರ್ದು ಅವರು.
ಹೊಸಕೋಟೆ ಪೊಲೀಸ್ ಸ್ಟೇಷನ್ ಸಿಬ್ಬಂದಿನೇ ಅವ್ರ ಜೊತೆ ವಾಟ್ಸಪ್ ಕಾಲ್ನಲ್ಲಿ ಮಾತಾಡಿಕೊಂಡು ಈ ಥರ ಎಲ್ಲ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವ್ರನ್ನ ಇದು ಮಾಡಿ ಸಸ್ಪೆಂಡ್ ಮಾಡಿ ಅಂತ ಹೇಳಿದರೆ ನಮಗೆ ಈಗ ಇವರು ಕಾನೂನಿನ ಒಂದು ಪಾಠವನ್ನು ಮಾತನಾಡ್ತಾ ಇದ್ದಾರೆ. ತಕ್ಷಣ ಕ್ರಮ ತಗೋಬೇಕು. ಮತ್ತು ಅಲ್ಲಿ ಹೊಡೆದವರಲ್ಲಿ ಮೂರು ಜನ ಮೇಲೆ ಎಫ್ I R ಆಗಿದೆ, ಆರು ಜನ ಮೇಲೂ ಎಫ್ I R ಆಗಬೇಕು ಅಂತ ಬಿಟ್ಟು ನಮ್ಮ ಒತ್ತಡ ಇದೆ. ಅದು ಏನಾದ್ರು ಮಾಡಿಲ್ಲ ಅಂತ ಹೇಳಿದ್ದೆ ಹೋದಾದರೆ ನಾನು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೋ ಅವರ ಮೇಲೆ ಕೋರ್ಟ್ನಲ್ಲಿ ದಾವೆಯನ್ನು ಹೂಡ್ತಾ ಇದ್ದೇನೆ.
ಈ ವಿಷಯ ನಿಮಗೆ ಗೊತ್ತಿದೆ, ಇದರ ಬಗ್ಗೆ ನಾವು ಇದಲ್ಲ. ಈಗ ಬರೀ ನಾವು ನ್ಯಾಯವನ್ನ ಕೇಳಲಿಕ್ಕಾಗಿ ನಿಮ್ಮ ಹತ್ರ ಬಂದಿದ್ದೇವೆ. ನ್ಯಾಯ ಅಂತ ಹೇಳಿದ್ರೆ ಯಾಕೆ ಈ ಕ್ರಮಗಳನ್ನು ತಗೊಂಡಿಲ್ಲ ಅಂತ. ನಾವು ಕಾನೂನುಬದ್ಧವಾಗಿ ಮೂರು ತಿಂಗಳಿನಿಂದ ಸರಿಯಾದ ಒಂದು ಕೆಲಸವನ್ನ ಮಾಡಿ ಇಲ್ಲಿಗೆ ಮಾಹಿತಿಯನ್ನು ಕೊಟ್ಕೊಂಡು ಬಂದಿದ್ದೀವಿ. ಆದರೂ ಕೂಡ ಮೊನ್ನೆ ಎಸ್ ಪಿ ಅವರು ಅದು ಗಡಿಬಿಡಿಯಲ್ಲಿ ಹೇಳಿದ್ರು ಅಥವಾ ಯಾರು ಹೇಳ್ಸಿ ಹೇಳಿದ್ರು ನನಗೆ ಗೊತ್ತಿಲ್ಲ, ಅದು ನನಗೆ ಉತ್ತರ ಸಮಂಜಸ ಆಗಿಲ್ಲ. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಸರಿಯಾದ ಹಕ್ಕಿದೆ ಕೇಳಲಿಕ್ಕೆ. ಎಸ್ ಪಿ ಅವರಾಗಿರ್ಬೋದು, ಡಿ ಜಿ ಪಿ ಅವರಾಗಿರ್ಬೋದು, ಎ ಜಿ ಪಿ ಅವರಾಗಿರ್ಬೋದು, ಯಾರನ್ನು ಬೇಕಾದ್ರೂ ಪ್ರಶ್ನೆ ಮಾಡಿ ನಮ್ಮ ಹಕ್ಕನ್ನು ನಾವು ಕೇಳಲಿಕ್ಕೆ ಹಕ್ಕಿದೆ. ಮೂರು ತಿಂಗಳ ಹಿಂದೆ ನಾವು ಇದ್ರ ಬಗ್ಗೆ ಗಮನವನ್ನ ಕೊಟ್ಟು ಅವರಿಗೆ ಸಂಬಂಧಪಟ್ಟ ಇಲಾಖೆಯ ಸಿಬ್ಬಂದಿಯವರಿಗೆ ಇದರ ವಿಡಿಯೋವನ್ನ ಕೊಟ್ಟು ಹೇಳಿದ್ವಿ. ಇಲ್ಲಿವರೆಗೆ ಯಾವುದೇ ಕ್ರಮ ತಗೊಂಡಿಲ್ಲ. ಆ ಕಳಿಸ್ದಲ್ಲಿಂದ ನಿಮ್ಮಲ್ಲಿಯ ಒಬ್ಬರು ಸಿಬ್ಬಂದಿಯವರು ಆ ಏನು ನಾವು ಆರೋಪಿತರಂತ ಹೇಳಿದ್ವು ಅವರ ಜೊತೆ ವಾಟ್ಸಪ್ ಕಾಲ್ನಲ್ಲಿ ಇರ್ತಾರೆ. ಇದೆಲ್ಲ ಏನು ಇದರ ಮರ್ಮ ಏನಂತ ಗೊತ್ತಾಗಿಲ್ಲ. ಅದಾದ ನಂತರ ಕೂಡ ನಮ್ಮ ನಿನ್ನೆ ಎಲ್ಲ ಕೇಳಲಿಕ್ಕೆ ಬಂದಿದ್ದಾರೆ ಏನಾಗಿದೆ ಅಂತ. ಅವ್ರ ಹತ್ರ ರವಿ ಶೆಟ್ಟಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ, ಪಾಪ ಆ ಹುಡುಗಿ ಆ ಅಮ್ಮ ಪಾಪ ಅದೇನೋ ಒಂಚೂರು ಏನೋ ಅಕಸ್ಮಾತ್ ಆಗಿದೆ ಅಂತ ಹೇಳ್ಬಿಟ್ಟು ಏಜೆಂಟ್ರ ರೀತಿಯಲ್ಲಿ ಒಬ್ಬ ಸಿಬ್ಬಂದಿ ಮಾಡ್ಕೊಳ್ಳೋದೆ ಹೋದಾದ್ರೆ, ನಡ್ಕೊಳ್ಳೋದೆ ಹೋದಾದ್ರೆ ಏಜೆಂಟ್ರ ರೀತಿಯಲ್ಲಿ, ಇನ್ನು ಹಾಗಾದ್ರೆ ಬೇರೆಯವ್ರಿಗೆ ಏನ್ ನ್ಯಾಯ ಇದೆ? ನಾವು ವಿಡಿಯೋ ಕೊಟ್ಟಿದ್ದೀವಿ. ಈಗ ವಿಡಿಯೋ ವೈರಲ್ ಮಾಡಿದ್ಯಾರು? ರವಿ ಶೆಟ್ಟರ್ ಮೇಲೆ ಕೇಸ್ ಮಾಡೋಕ್ಕಾಗತ್ತಾ ಅಂತೇಳಿ ಎಲ್ಲ ಹುಡ್ಕಕ್ಕಾಗ್ತದೆ. ರವಿ ಶೆಟ್ಟರ್ ಮೇಲೆ ಕೇಸ್ ಮಾಡಿದ್ರೆ ನಾನು ಇರೋದು ಕೆಸರಲ್ಲೇ, ನನಗೇನು ತೊಂದರೆ ಇಲ್ಲ, ಒಂದು ಕೇಸ್ ಜೊತೆ ಎರಡು ಕೇಸ್ ಆಗುತ್ತೆ. ಅದೇ ನಾನು ಅವ್ರ ಮೇಲೆ ಕೇಸ್ ಮಾಡಿದ್ರೆ ಕಷ್ಟ ಆಗ್ತದೆ. ಸೊ ಒಂದು, ಆದ್ರೆ ಇಲ್ಲಿ ಹೊಡೆದವನ ಮೇಲೆ ಕೇಸ್ ಮಾಡಕ್ ಪ್ರಯತ್ನ ಮಾಡಬೇಕು, ಹೊಡೆತ ತಿಂದನಿಗೆ ನ್ಯಾಯ ಕೊಡಬೇಕು, ಅಥವಾ ಇವರಿಗೆ ವಿಡಿಯೋ ವೈರಲ್ ಯಾರು ಮಾಡಿರಂತ ನೋಡ್ಬೇಕು. ಅದು ವಿಡಿಯೋ ವೈರಲ್ಲು ಈಗ ಈಗ ಗೊತ್ತಾಯ್ತು ನನಗೆ. ಆರು ತಿಂಗಳ ಹಿಂದೆನೆ ಪಾಪ ಅವ್ರ ಕಡೆ ಏನೋ ನೋಡಿದ್ರಂತೆ, ಅದು ನೋಡಿ ಬೇಸರ ಆದ್ರಂತೆ, ಅದು ನನಗೆ ಗೊತ್ತಿಲ್ಲ. ನಾನು ಮಾತ್ರ ಘಟನೆ ನಡೆದಾಗ ತಕ್ಷಣ ಅವರನ್ನ ನಮ್ಮ ಸಂಸ್ಥೆಯಿಂದ ಅವ್ರನ್ನ ಉತ್ತ ಉಚ್ಚಾಟನೆಯನ್ನ ಮಾಡಿ ತಕ್ಷಣ ಸ್ಟೇಷನ್ಗೆ ಬಂದು ಈ ರೀತಿಯ ಅವಮಾನೀಯ ಕೃತ್ಯ ಆಗಿದೆ, ಇದನ್ನ ತಕ್ಷಣ ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ದೂರನ್ನ ನಾನು ಇಲ್ಲಿ ಕೊಟ್ಟು ಹೋಗಿದ್ದೇನೆ. ನಾನು ಕೊಟ್ಟು ಹೋದ ನಂತರ ಕೂಡ ಕೊಟ್ಟು ಹೋಗಿದ್ದೀನಿ, ಅದಕ್ಕೆ ಯಾವುದೇ ಕ್ರಮ ತಗೊಂಡಿಲ್ಲ. ಮೊನ್ನೆ ಕೂಡ ಅಷ್ಟೇನೆ ನಾನು ಮಾ ಲೆಟರ್ಟ್ನಲ್ಲಿ ಕೊಟ್ಟು ಇದ್ರ ಬಗ್ಗೆ ಸೂಕ್ತ ರೀತಿಯಲ್ಲಿ ನೀವೇ ಕಾನೂನು ಕ್ರಮವನ್ನು ತಗೊಳ್ಬೇಕು, ಸೂಕ್ತ ರೀತಿಯಲ್ಲಿ ನೀವೇ ಕಾನೂನು ಕ್ರಮವನ್ನು ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿಯನ್ನ ಮಾಡಿದ್ದಲ್ದೇನೆ ನಾನು ಹೇಳಿದ್ದೇನೆ, ಇಪ್ಪತ್ನಾಲ್ಕು ಗಂಟೆಗಳ ಗಡುವನ್ನು ಕೊಡ್ತಾ ಇದ್ದೇನೆ. ಆ ಗಡುವು ಒಳಗಡೆ ನೀವೇನಾದರೂ ಎಫ್ ಐ ಆರ್ ಮಾಡಿ ಅದನ್ನು ಮಾಡಿಲ್ಲ ಅಂತ ಹೇಳಿದ್ದೆ ಹೋದರೆ ಇದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡಬೇಕಾಗತ್ತೆ ಅಂತ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅದೇ ರೀತಿ ಹರಿಬಿಟ್ಟಾಗಿದೆ. ಅದು ಮೊದಲೇ ಹರಿದು ಬಿಟ್ಟಿತ್ತು, ಅದಾದ್ರ ಮೇಲೆ ನಮ್ದು ಒಂಚೂರು ಆಯಿತು, ಐವತ್ತು ಐವತ್ತೈದು ಲಕ್ಷ ಆಗಿದೆ. ಅದರಲ್ಲಿ ಒನ್ ಅವರ್ ಒಳಗಡೆ ಎಸ್ ಪಿ ಅವರು ಬಂದ್ಬಿಟ್ಟು ಹೇಳಿಕೆಯನ್ನು ಕೊಡ್ತಾರೆ. ಅದು ನಿಜವಾಗೂ ಕ್ರೈಮನ್ನು ಬಿಂಬಿಸುವ ರೀತಿಯಲ್ಲಿದೆ ಎಸ್ ಪಿ ಅವರ ಹೇಳಿಕೆ. ಯಾಕಂದ್ರೆ ನೇರವಾಗಿ ಹೇಳ್ತಾ ಇದ್ದೇನೆ ಎಸ್ ಪಿ ಅವರ ಹೇಳಿಕೆ. ಇದಕ್ಕಾಗಿ ನಾವು ಅದಕ್ಕೆ ಕಾನೂನುಬದ್ಧವಾಗಿ ನಾವೇನ್ ಮಾಡ್ಬೇಕಂತ ಹೇಳ್ತಾ ಇದೀವಿ ಅಂದ್ರೆ, ಈಗ ಅದನ್ನ ನಾವು ಇಲಾಖೆವಾರಾಗಿರೋದ್ರಿಂದ ನಾವು ಅದಕ್ಕೆ ಸಂಬಂಧಪಟ್ಟ ಕಾನೂನನ್ನ ನಾವು ಹಿಡಿಬೇಕಾಗ್ತದೆ. ಸಂಬಂಧಪಟ್ಟ I G P ಅವರೋ, ಡಿ ಜಿ ಪಿ ಅವರೋ, ಅಥವಾ ಹೋಮ್ ಮಿನಿಸ್ಟ್ರು ಅಥವಾ ಕೋರ್ಟನ್ನ ನಾವು ನೋಡ್ಬೇಕಾಗತ್ತೆ. ಯಾಕಂದ್ರೆ ಅವ್ರು ಆಡಿರೋ ಮಾತ್ರ ತಪ್ಪಿದೆ. ಬಟ್ ಆದ್ರೆ ಅವರಿಗೆ ತಪ್ಪು ಬರ್ಲಿಕ್ಕೆ ಯಾರು ಆ ರೀತಿಯ ಹೇಳಿಕೆ ಕೊಟ್ಟರು? ನೀವು ಪಾಪ ಬಂದಿದ್ದು ಮೊನ್ನೆ, ನಿಮ್ಮ ಬಗ್ಗೆ ನಾವು ಯಾವುದೇ ಕಾರಣಕ್ಕೂ ನಾವು ಅಲೆಗೆನ್ಸ್ ಇಲ್ಲ ನಮ್ದು. ಯಾಕಂದ್ರೆ ಮೊನ್ನೆ ತಾನೇ ನೀವು ಬಂದಿದ್ದೀರಿ. ಹಿಂದೆ ಅಶೋಕ್ ಅವರಿದ್ರು, ಅವರಿಗೆ ಅವರಿದ್ದಾಗಲೇ ನಾವು ಕೊಟ್ಟಿರುವಂಥದ್ದು. ಯಾಕೆ ಕ್ರಮ ತಗೊಂಡಿಲ್ಲ, ಇದು ಯಾಕೆ ಈ ರೀತಿ ಆಗಿದೆ, ಇದ್ರ ಬಗ್ಗೆ ನಮಗೆ ಸ್ಪಷ್ಟನೆ.
ಈಗ ನೀವು ಮೆಮೊರಂಡಮ್ ಕೊಡಿ. ಈಗ ನೀವೇನು ಕೊಡ್ತಾರೆ ಹಾ
ಮೆಮೊಂಡ್ರಮ ಇಲ್ಲ ಸರ್, ನಾವು ಮಾತಾಡಕ್ ಬಂದಿದ್ದೀವಿ. ನಾವು ಪ್ರತಿಭಟನೆಯನ್ನ ಇಪ್ಪತ್ತ್ ಮೂರನೇ ತಾರೀಕು ಇಟ್ಕೊಂಡಿದ್ದೀವಿ. ಸುಮಾರು ಎರಡು ಸಾವಿರ ಜನ ಇಲ್ಲಿ ಸೇರ್ತೇವೆ. ಇದು ಯಾಕಂದ್ರೆ ನಮಗೆ ತಕ್ಷಣವಾಗಿ ಅವರನ್ನ ಬಂಧಿಸಿಲ್ಲ, ಅವರಿಗೆ ಸಂಬಂಧಪಟ್ಟವರಿಗೆ ರಕ್ಷಣೆ ಕೊಟ್ಟಿಲ್ಲ. ಮತ್ತು ಆ ಹೇಳಿಕೆಯನ್ನ ಅವ್ರು ಹೇಳ್ತಾ ಇದ್ದಾರೆ, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಸ್ಟೇಷನಲ್ಲೆಲ್ಲ ಪ್ರಿಂಟ್ ಮಾಡಿ ರೆಡಿ ಇಟ್ಕೊಂಡಿದ್ರು, ಬಂದು ಸೈನ್ ಮಾಡು ಅಂದ್ರು, ನಾನು ಸೈನ್ ಮಾಡಲ್ಲ ಅನ್ನೋಕ್ಕೂ ಜೋರು ಮಾಡಿದ್ರು. ಅದೇ ಗೋಪಾಲ್ ಅನ್ನೋ ವ್ಯಕ್ತಿ, ಇಲ್ಲಿಯ ಹೆಸರು ಹೇಳ್ತಾ ಇದ್ದೇನೆ ನಾನು, ಇಲ್ಲಿಯ ಎಸ್ ಬಿ ಆಗಿ ಕೆಲಸ ಮಾಡ್ತಾ ಇರೋರು, ಏಯ್ ನೀನು ಅದು ಮಾಡಬೇಕು ಸೈನು, ಇಲ್ಲ ಅಂತ ಹೇಳಿದ್ರೆ ಮೇ ನಿನ್ನ ಮೇಲೆ ಯಾ ಇದು ಏನೋ ಇದ್ರದ್ದು ಎಂತದು ಹಾ ಪೋಕ್ಸೋ ಕೇಸ್ ಹಾಕಿಸ್ತೀನಿ, ಕೇಸ್ ಹಾಕಿ ಒಳಗಡೆ ಹಾಕ್ತೀನಿ, ಮತ್ತೆ ನಿನ್ನನ್ನ ಅತ್ಯಾಚಾರಕ್ಕೆ ಯತ್ನ ಮಾಡಿದೆ ಅಂತ ಬಿಟ್ಟು ನೀನು ಒಳಗಾಗ್ತೀನಿ ಅಂತ ಹೆದರ್ಸಿದ್ರೆ, ಒಬ್ಬ ಕಟ್ಟಡ ಕಾರ್ಮಿಕನಿಗೆ ಹೆದರ್ಸಿದ್ರೆ ಎಲ್ಲಿ ಸ್ವಾಮಿ ಕಂಪ್ಲೇಂಟ್ ಕೊಡ್ತಾನೆ ಅವನು? ನಾನೇ ಬಂದಿಷ್ಟು ದಿನ ಕೂತ್ಕೊಂಡ್ರು ನನಗೆ ಎಫ್ ಐ ಆರ್ ಮಾಡಿಲ್ಲ, ಇನ್ಯಾಗೆ ಇದೇ ಸ್ಟೇಷನ್ನಿಗೆ ನಾಲ್ಕು ಕೇಸ್ಗಳನ್ನು ನಾನು ಇದು ಮಾಡಿದ್ದೀನಿ, ಒಂದು ಕೂಡ ತನಿಖೆ ಆಗಿಲ್ಲ. ಒಂದು ಮೊಬೈಲ್ ಕಳೆದೋಗಿದ್ದು ಇದೆ ಅದರಲ್ಲಿ, ಎರಡು ವರ್ಷ ಆಯಿತು, ಇನ್ನೂ ಕೂಡ ತನಿಖೆ ಆಗಿಲ್ಲ. ಯಾಕೆ ಈ ರೀತಿ ಬೇಜವಾಬ್ದಾರಿತನ ಆಗ್ತಾ ಇದೆ? ಇಲ್ಲ ನಮಗೆ ಕೇಳಲಿಕ್ಕೆ ಹಕ್ಕಿಲ್ಲ, ನೀವು ಕೇಳಬೇಡಿ ಅಂತೇಳಿ ನಾವು ಹೊರಟೋಗ್ತೀವಿ
ಈಗ ಅಧ್ಯಕ್ಷರೇ, ಈಗ ಅದ್ರ ಬಗ್ಗೆ ಎಫ್ I R ಆಗಿದೆ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ
ಸರ್ ಒಂದು ವಿಷಯ ಒಂದು ವಿಷಯ ಇರಿ ಸರ್, ಒಂದೇ ಒಂದು
ಸರ್.
ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.
ವಿಷಯ ಸರ್, ನಮ್ಮ ಗಮನಕ್ಕೆ ಬಂದಿದ್ದು ಹೇಳ್ತೀವಿ. ಸಾಹೇಬರು ಎಸ್ ಪಿ ಸಾಹೇಬರು ನೇರವಾಗಿ ಹೇಳ್ತಾರೆ, ಅವರು ಒಂದೂವರೆ ವರ್ಷ ಆಗಿರೋದು ಮುಂಚೆ ಹೊಡೆದಿರೋದು, ಅದು ಅವರೇನೋ ಫ್ರೆಂಡ್ಶಿಪ್ಪಲ್ಲಿ ಹೊಡೆದಾಡ್ಕೊಂಡಿದ್ದಾರೆ ಅದು ಇದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವತ್ತು ಫೋಕ್ಸೋ ಕೇಸ್ ಹಾಕೋದಕ್ಕೂ ಹುಡುಗಿ ಇಷ್ಟಪಟ್ಟು ಹುಡುಗನ ಜೊತೆ ಇದ್ರೂ ಅದು ಫೋಕ್ಸೋ ಕೇಸ್ ಕಾಯ್ದೆ ಅಂತ ಹೇಳ್ಬಿಟ್ಟು ನಾನು ಇಷ್ಟಪಟ್ಟು ಇದ್ದೆ ಅಂದ್ರೂ ಅದು ಕೇಸ್ ಆಗೇ ಆಗುತ್ತೆ. ಅದೇ ಥರ ಒಂದು ಪ್ರಾಣಿಗಳಿಗೆ ಏನಾದರೂ ಹಿಂಸಾಚಾರ ಆದಾಗಲೇ ನಾವು ಸಾರ್ವಜನಿಕ ಹೋರಾಟಗಾರರು ಬಿಡೋದಿಲ್ಲ ಅದನ್ನು. ಈಗ ಒಂದು ವ್ಯಕ್ತಿನ, ಒಂದು ಪ್ರಜಾಪ್ರಭುತ್ವದ ವ್ಯಕ್ತಿನ ಈ ಥರ ದೌರ್ಜನ್ಯ ಮಾಡಿ ಈ ಥರ ಪ್ರಾಣ ಹಿಂಸೆ, ಪ್ರಾಣ ಹೋಗೋ ಮಟ್ಟದಲ್ಲಿ ಹೊಡಿತಾರೆ. ಕಪಾಳಕ್ಕೆ ಹೊಡೆದಾಗ ಬೂಟ್ ಕಾಲ್ ಬರೀ ಕಾಲಲ್ಲಿ ಇರ್ತಾನೆ, ಮತ್ತೆ ಶೂ ಹಾಕೊ ಬಂದು ಹೊಡೆದಾಗ ಸತ್ಗಿತ್ತು ಹೋಗಿದ್ರೆ ಜವಾಬ್ದಾರಿ ಯಾರು ಸರ್? ಇದಕ್ಕೆ ಹೊಣೆ ಯಾರು?
ಅದು ಕೆನ್ನೆಗೆ ಹೊಡಿತಾರೆ, ಕೆನ್ನೆಗೆ ಡೇಂಜರ್ ಇದೆ
ಆ ಕಿವಿಯಲ್ಲಿ ರಕ್ತ ಬರುತ್ತಂತೆ, ರಕ್ತ ಬರೋ ರೀತಿ ಬಂದ್ಬಿಡ್ತಾ ಮತ್ತೆ ಬರ್ತಾ ಅನ್ನೋ ಲೆಕ್ಕದಲ್ಲಿ ಮಾತಾಡಿ ನಕ್ಕೊಂಡು ಮಾಡ್ತಾರೆ ಅಂದರೆ ಅದಕ್ಕೇನು ಕಾನೂನು? ಹಾಗಾದರೆ ಇವಾಗ ಪೋಕ್ಸೋ ಕಾಯ್ದೆಗೊಂದು ಇದೊಂದು ಮೊನ್ನೆ ಮನುಷ್ಯನಿಗೆ ಹಿಂಸೆ ಕೊಡೋದು ಒಂದು ಕಾಯ್ದೆ ಅಂತ ಸಪ್ರೇಟಾಗಿ ಏನಾದರೂ ಬರುತ್ತಾ? ಅದು ವೈಯಕ್ತಿಕವಾಗೋ ಫ್ರೆಂಡ್ಶಿಪ್ಪಲ್ಲಿ ಹೊಡೆದಿದ್ದಾರೋ ಅದು ಬೇಕಾಗಿಲ್ಲ ಸರ್. ಸಾಮಾಜಿಕ ಜಾಲತಾಣದಲ್ಲಿ ನೋಡಿದಂಥ ಸಾರ್ವಜನಿಕರು ಏನಂತಾರೆ ಅಂದರೆ ಇದಕ್ಕೆ ಶಿಕ್ಷೆ ಆಗಬೇಕು. ಯಾಕೆಂದರೆ ಒಂದು ಹಿಂಸಾಚಾರದ ಕೆಲಸ ಅದು. ಹಿಂಸೆಯನ್ನು ಕೊಟ್ಟಾಗ ಅದನ್ನು ಧ್ವನಿ ಎತ್ತೋದು ಎಲ್ಲರ ಕರ್ತವ್ಯ ಆಗಿರುತ್ತೆ. ಆದ್ರಿಂದ ದಯವಿಟ್ಟು ಇದಕ್ಕೆ ತಕ್ಕ ಶಿಕ್ಷೆ ಇವು ಕಾನೂನು ಅಡಿಯಲ್ಲಿ ಮಾಡಿ ಸರ್.
ತಕ್ಷಣ
ನಾವೇನೋ ನಾವು ಉದ್ದೇಶಪೂರ್ವಕ ವೈಯಕ್ತಿಕ ವಿಚಾರದಲ್ಲಿ ಯಾರು ಬಂದಿಲ್ಲ ಇಲ್ಲಿ. ಅವ್ರ ವೈಯಕ್ತಿಕ ವಿಚಾರ ಅವ್ರು ಏನಾದ್ರು ಬಗೆಹರಿಸ್ಕೊಳ್ಳಿ. ಬಟ್ ಇಲ್ಲಿ ಸ ನಾವು ನೋಡಿದಂಥ ಹೋರಾಟಗಾರರು ಈ ಒಂದು ತಾಲೂಕಿಗೆ ಅವಮಾನ ಆಗೋ ರೀತಿ ಆಗಿದೆ, ಹೊಸಕೋಟೆ ತಾಲೂಕಿಗೆ ಅವಮಾನ ಆಗೋ ರೀತಿ ಆಗಿದೆ. ಒಂದು ದೌರ್ಜನ್ಯಕ್ಕೆ ಏನು ಇಲ್ಲಿ ರಕ್ಷಣೆನೇ ಇಲ್ವಾ? ಮತ್ತೆ ನಾಳೆ ದಿನ ಸಿಗ್ದವ್ರು ಸಿಕ್ಬಿಟ್ಟು ನಾವು ಫ್ರೆಂಡ್ಶಿಪ್ಪಲ್ಲಿ ಹೊಡೆದಾಡಿದ್ವಿ ಅಂತ ಹೇಳೋಕ್ಕಾಗುತ್ತಾ? ಆ ಅದೇ ತಿಂದಿರೋ ವ್ಯಕ್ತಿನೇ ಬಂದು ಮತ್ತೆ ಹೇಳ್ತಾನೆ ನನ್ನ ಬೆದರಿಸಿ ಸೈನ್ ಹಾಕ್ಸಿದ್ರು ಅಂತ ಹೇಳ್ಬಿಟ್ಟು.
ಸರ್. ಈಗಲೂ ಅಷ್ಟು ಆ ಇವರ ಸಿಬ್ಬಂದಿ ಮೇಲೂ ಅಷ್ಟು ಕೂಡ ನಾವು ತಕ್ಷಣವಾಗಿ ಅದು ಅವರ ಹೇಳಿಕೆಯನ್ನು ಆಧರಿಸಿ ಕಂಪ್ಲೇಂಟ್ ಮಾಡ್ತೀವಿ.
ಅವಾಗ ಅರ್ಥ ಮಾಡ್ಕೊಳ್ಳಿ ಸರ್.
ಈ ತಕ್ಷಣದಲ್ಲಿ ನೀವು ಸಸ್ಪೆಂಡ್ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಸಂಬಂಧಪಟ್ಟವ್ರನ್ನ ಕರೆಸಿ ಸಸ್ಪೆಂಡ್ ಮಾಡಬೇಕು. ಅಲ್ಲಿವರೆಗೆ ನಾವು ಯಾವುದೇ ಕಾರಣಕ್ಕೂ ಈ ಸ್ಥಳ ಬಿಟ್ಟು ಹೋಗಲ್ಲ. ಯಾಕಂದರೆ ನಾವು ಈ ಸ್ಥಳದಲ್ಲಿ ಹೋರಾಟ ಮಾಡಲ್ಲ, ನಿಮ್ಮ ಹತ್ರ ನ್ಯಾಯ ಕೇಳಲಿಕ್ಕೆ ಬಂದಿದ್ದೀವಿ ಕಾನೂನುಬದ್ಧವಾಗಿ. ತಕ್ಷಣ ಸಸ್ಪೆಂಡ್ ಮಾಡಬೇಕು ಅವರನ್ನು. ಯಾಕೆಂತ ಹೇಳಿದರೆ ಆ ವ್ಯಕ್ತಿ ಬರೀ ಇವರಿಗೆ ಮಾತ್ರ ಕಂಟಕವಾಗಿಲ್ಲ, ನಿಮ್ಮ ಎಷ್ಟೋ ಜನ ಸಿಬ್ಬಂದಿಗಳನ್ನು ನೀವು ಪ್ರೀತಿಯಿಂದ ಎಲ್ಲರೂ ಮಾತಾಡ್ಸಿದ್ರೆ ಗೊತ್ತಾಗ್ತದೆ. ಯಾಕೆ ಕಂಪ್ಲೇಂಟ್ ಕೊಟ್ಟರ ಮೇಲೆ ಆ ವ್ಯಕ್ತಿ ವಾಟ್ಸಪ್ನಲ್ಲಿ ಅವ್ರ ಜೊತೆ ಇರ್ತಾರೆ, ಆರೋಪಿಗಳ ಜೊತೆ ಯಾಕೆ ಇರ್ತಾರೆ? ಬಂಧಿಸಬೇಕಾದಂಥ ವ್ಯಕ್ತಿನ ಇಲ್ಲಿವರೆಗೆ ಯಾಕೆ ಬಂಧಿಸಿಲ್ಲ? ಯಾಕೆ ಮೊನ್ನೆ ಕೇಸ್ ಮಾಡಿರೋದು ನಾವು ಅದನ್ನು ಬಂಧಿಸಿಲ್ಲ? ಈಗ ನೀವು ಕೇಸ್ ಮಾಡಿದ್ರಿ, ಅದರಲ್ಲಿ ಆ್ಯಕ್ಚುಲಿ ಇಲ್ಲಿಗೆ ಹೊಡೆದಿದ್ದು ಒಂದು ಸ್ವಲ್ಪ ಆಗಿದ್ರೆ ಪ್ರಾಣ ಹೋಗುವಂಥದ್ದು. ಇದು ಪ್ರಾಣ ಹೋ ಹೊಡಿಲಿಕ್ಕಾಗಿ ಹೊಡೆದಿರುವಂಥದ್ದು. ಎರಡು ಹೊಡೆತ ಹೊಡೆದಿದ್ದಾರೆ, ಕಾಲಲ್ಲಿ ಒದ್ದಿದ್ದಾರೆ. ಇದಿದೆಯಲ್ಲ ಸರ್, ಇದು ತ್ರೀ not seven ಸೇರಿಸ್ಬೇಕಾಗತ್ತೆ.
F I R ನಾವು ಕೊಟ್ಟು ವಾರಗಟ್ಟೆ ಆಗಿದೆ.
ಎಲ್ಲಿದೆ ಅದು ಕೊಡಿ,
ನಿನ್ನೆ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ತಗೊಂಡು ನೀವು ಎಫ್ I R ಮಾಡಿದಿರಾ. ಆ ಎಫ್ I R ಅಲ್ಲಿ ಮೂವರನ್ನ ಮಾತ್ರ ಮಾಡಿದಿರಾ. ಒಂದು ಹೆಣ್ಣು ಫಸ್ಟ್ ಹಾಕ್ಬಿಟ್ಟಿದ್ರ, ಆಮೇಲೆ ಇಬ್ಬರನ್ನ ಹಾಕಿದ್ರ.
ತೋರಿಸಿ ಸರ್ ಅದೊಂಚೂರು.
ನಾವು ಹೇಳ್ತಾ ಇದೀರಾ, ನೀವು ನಾವೇನು ಬಾಯಿ ಮಾತಿನಲ್ಲಿ ಹೇಳ್ತಾ ಇರೋದಲ್ಲ, ನಿಮ್ಗೆ ಫುಟೇಜ್ ಸಿಕ್ಕಿದೆ. ಫುಟೇಜ್ ಮೂಲಕವಾಗಿ ಯಾರ್ಯಾರು ಅದರಲ್ಲಿ ಭಾಗವಹಿಸಿದ್ರು. ಯಾಕಂದ್ರೆ ಇಲ್ಲಿ ಕಬ್ಬು ತಿನ್ಕೊಂಡು ಒಂದು ವ್ಯಕ್ತಿ ಯಾರಂತ ನಾವು ಅವರಲ್ಲಿರೋಂಥ ಹೆಸರು ನಮ್ಗೆ ಗೊತ್ತಿಲ್ಲ, ನೀವೇ ತನಿಖೆ ಮಾಡ್ಬೇಕು. ಅದ್ರಲ್ಲಿ ಯಾರ್ಯಾರು ಭಾಗವಹಿಸಿದ್ರು.
ಈಗ ನೊಂದು ವ್ಯಕ್ತಿ ಇಲ್ಲಿ ಬಂದು ರಾಮಣ್ಣ, ಆಯ್ತಾ?
ಅವ್ರ ಮೇಲೆ ಅವ್ರ ಮೇಲೆ ಆಗಿರೋ ದೌರ್ಜ ದೌರ್ಜನ್ಯಕ್ಕೋಸ್ಕರ ಮಾತಾಡ್ತಾ ಇರೋದು.
ಅವ್ರಿಗೆ ಏನ್ ಹೆಲ್ಪ್ ಆಗಬೇಕು ಕಾನೂನು ಪ್ರಕಾರ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ.
ಸರ್ ಒಂದು ನಿಮಿಷ ಸರ್, ನಮ್ಮ ಕಾರ್ಮಿಕರು ಯಾರು ಮುಂದೆ ಬರಕ್ ಒಪ್ಪಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ಅವ್ರ ಮೇಲೆ ಏನೇನ್ ಹಾಕ್ತಾರೆ ಅಂದ್ರೆ ಇದೇ ಪೊಲೀಸ್. ಅದೇ ಗೋಪಾಲ್ ಹೇಳ್ದಾಗೆ ನಿನ್ ಮೇಲೆ ಮರ್ಡರ್ ಕೇಸ್ ಹಾಕ್ತೀನಿ, ನಿನ್ ಮೇಲೆ ಪೋಕ್ಸೋ ಕಾಯ್ದೆ ಹಾಕ್ತೀನಿ, ನಿನ್ ಮೇಲೆ ಆ ಕೇಸ್ ಹಾಕ್ತೀನಿ, ಈ ಕೇಸ್ ಹಾಕ್ತೀನಿ ಅಂತ ಎದುರಿಸ್ತಾರೆ ಅನ್ನೋ ಉದ್ದೇಶಕ್ಕೆ ನಮ್ಮ ಕಾರ್ಮಿಕರು ನಂಗೆ ಯಾಕಪ್ಪ ಬೇಕು, ಹೊಡೆತ ತಿಂದ್ರು ಪರವಾಗಿಲ್ಲ ಅಂತ. ಇದು ಇವತ್ತು ಇವರ ಸಂಬಂಧಿಕರಿಗೆ ಎಷ್ಟು ನೋವಾಗಿರ್ಬೋದು. ಅದಾದ ನಂತರ ಇವರ ಹೆಂಡತಿನ ಕಳ್ಕೊಂಡ್ರು, ಇವರು ಎಷ್ಟು ಜನ ನೊಂದ್ಕೊಂಡಿದ್ದಾರೆ, ಇವರಿಗೆ ಎಷ್ಟು ನೋವಾಗಿರ್ಬೋದು. ತಕ್ಷಣವಾಗಿ ಆ ಸಿಬ್ಬಂದಿಯನ್ನ ಇದು ಮಾಡ್ಬೇಕು. ಯಾಕಂದ್ರೆ ಹೋದ್ ಸಲ ಬಂದಾಗ ಈಗ ಮೂರ್ ತಿಂಗಳು C C T V footage ಇರ್ಬೇಕಲ್ಲ, ಆ ಹುಡುಗಿ ಬಂದು ಟೇಬಲ್ನ ಏನ್ರಿ ಏನ್ರಿ ಮಾಡ್ಕೊಳ್ತೀರಾ ನಮ್ಮನ್ನ ಅಂತ ಹೇಳ್ಬಿಟ್ಟು ಹಿಂಗ್ ಬಡದಿತ್ತು ಸರ್. ಪಾಪ ನಿಮ್ಮ ಕ್ರೈಮ್ನವ್ರು ಯಾರೋ ಬಂದ್ಬಿಟ್ಟು ಏನಮ್ಮ ಇದು ಸ್ಟೇಷನ್ ಅನ್ಕೊಂಡಿದ್ಯಾ ಏನ್ ಅನ್ಕೊಂಡಿದ್ಯಾ ಅಂದ್ರು. ಟೇಬಲ್ ನಿಂಗೆ ಬಡ್ದಿದ್ದು, ಬಡದ್ಬಿಟ್ಟು ಏನ್ರಿ ಮಾಡ್ಕೊಳಕ್ಕಾಗತ್ತೆ ನನ್ನನ್ನ ಅಂತ ಹೇಳ್ಬಿಟ್ಟು, ಯಾರು ನನ್ಗಲ್ಲ, ಪೊಲೀಸ್ ಇಲಾಖೆಯವರಿಗೆ, ನನಗೆ ಹೇಳಿದ್ದಲ್ಲ, ಪೊಲೀಸ್ ಇಲಾಖೆಯವರಿಗೆ ಹೇಳಿರುವಂಥದ್ದು. ಅಷ್ಟಿದ್ದಂಥವ್ರನ್ನು ಕೂಡ ಆ ಥರ ಇದ್ದವ್ರನ್ನೂ ರಕ್ಷಣೆ ಮಾಡ್ತಾ ಇದ್ದಾರೆ, ಸ್ಟೇಷನಲ್ಲಿ ಬಂದು ಗುದ್ದಿರೋ ರಕ್ಷಣೆ ಮಾಡ್ತಾ ಇದ್ದಾರೆ ಅಂದ್ರೆ ನನಗೆ ಅದ್ರ ಹಿಂದೆ ಯಾರಿದ್ದಾರೆ? ಅದು ನಿಮ್ಮ ಸಿಬ್ಬಂದಿನೇ ಒಬ್ಬರಿದ್ದಾರೆ. ಅವರು ಯಾಕೆ ಅದನ್ನ ಇದ್ರ ಕಾಲಲ್ಲಿ ಮಾತಾಡ್ತಾ ಇದ್ದಾರೆ? ಅವ್ರನ್ನ ತಕ್ಷಣ ಸಸ್ಪೆಂಡ್ ಮಾಡಬೇಕು. ಮತ್ತೆ ಏನು ಅಲ್ಲಿ ಆರು ಜನನೋ ಏಳು ಜನನೋ ಐದು ಜನನೋ ಇದ್ದಾರಲ್ಲ, ಅವ್ರು ಅಷ್ಟು ಜನನ ಬಂಧನಕ್ಕೊಳಪಡಿಸ್ಬೇಕು ಮತ್ತು ಅಷ್ಟು ಜನನ ಎಫ್ I R ಅಲ್ಲಿ ಆಗಬೇಕು.
ಈಗ ಏನು ನಿಮ್ಮ ಬೇಡಿಕೆ ಇಟ್ಟಿದ್ದೀರಿ ನಾನೆಲ್ಲ ನೋಡಿದ್ದೀನಿ. ನಾನು ಇದರಲ್ಲಿ ಅತ್ಯಂತ ಪಾರದರ್ಶಕವಾಗಿ ನ್ಯಾಯಯುತವಾಗಿ ಮಾಡಿಕೊಡ್ತೇನೆ. ಒಂದನೇದು ಪಾಯಿಂಟ್ ನಂಬರ್ ಒನ್, ಯಾರೂ ನಮ್ಮ ಬೀಗರಿಲ್ಲ, ನಾನು ಬೆಂಗಳೂರವಲ್ಲ, ನಾನು ಬಾಗಲಕೋಟೆ ಅವನು, ಸರಿನಾ? Point number one. Point number two, ಅವ ಎಸ್ ಬಿ ಕಾನ್ಸ್ಟೇಬಲ್ ಮೇಲೆ ನೀವು ಫಸ್ಟ್ ಟೈಮಿಗೆ ಅಲಿಗೇಷನ್ ಬಂದಿದೆ, ಸೊ ಅವ್ನು ಎಸ್ ಬಿಯಿಂದ ತೆಗಿತೀವಿ ಇಮಿಡಿಯೇಟ್ ಎನ್ಕ್ವೈರಿ ಮುಗಿಯೋ ಮಟ್ಟ. ಮತ್ತು ನೀವು ಕೇಸ್ ಫೈಲ್ ಬಂದು ನಿಮ್ಮನ್ನ ಇನ್ವೈಟ್ ಮಾಡ್ತೀನಿ, ಯಾರ್ಯಾರು ಮುಖಂಡರು ಬಂದರೆ ಎಲ್ಲರನ್ನೂ ಇನ್ವೈಟ್ ಮಾಡ್ತೀನಿ. ಕೇಸ್ ಫೈಲ್ ನೋಡಿ ನಿಮ್ಗೆ ಸಮಾಧಾನ ಇಲ್ಲ ಅಂದರೆ ಇನ್ನೂ ಏನು ಸಾಕ್ಷಿಗಳದಾವೆ ನಮಗೆ ಕೊಡಿ, ನಾವು ಸೇರಿಸ್ಬೋದು. We are fair.
ನಾನು ಬಂದಾಗಿಂದ Hosakote we are very very fair. ಯಾರಿಗೆ ಅನ್ಯಾಯ ಮಾಡಿ ನಮಗೇನು ನಾವು ಮಹಾರಾಜ ಆಗ್ಬೇಕಾಗಿಲ್ಲ ಅಲ್ವಾ? ಸೊ ಅತ್ಯಂತ ನ್ಯಾಯಯುತವಾಗಿ ನಿಮ್ಗೆ ಮಾಡಿಕೊಡ್ತೀನಿ ಅಂತ ಭರವಸೆ ಕೊಡ್ತೀನಿ. ಏನು ಲೀಗಲ್ ಇದೆ ಅದು ಮಾಡಿಕೊಡ್ತೀನಿ. Point number one.
ಸರಿ, ಈಗ ತಕ್ಷಣ
Point number two, ಪೊಲೀಸ್ನಲ್ಲಿ ಒಂದು ಡಿಸಿಪ್ಲಿನ್ ಇದೆ. ಕರ್ನಾಟಕ ಪೊಲೀಸ್ ಡಿಸಿಪ್ಲಿನರಿ ರೂಲ್ಸ್ ಅಂತಿದೆ. ಅದರ ಪ್ರಕಾರ ಇನ್ಕ್ವೈರಿ ಆಗುತ್ತೆ. ಇನ್ಕ್ವೈರಿ ರಿಪೋರ್ಟ್ ನಾವು ಸಬ್ಮಿಟ್ ಮಾಡ್ತೀವಿ. ಅವಾಗ ನಿಮ್ಮ ಹೇಳಿಕೆನೂ ತಗೋತೀವಿ. ಯಾರೇ ಮಿಸ್ಬಿಹೇವ್ ಮಾಡಿದ್ರು ನನ್ನ office twenty four into seven open ಇರುತ್ತೆ, ಬನ್ನಿ, will enquire. ನಮಗೂ ಅಂಥವ್ರು ಬೇಡ. ಸಾರ್ವಜನಿಕರಿಗೆ ಅವಮಾನ ಮಾಡೋರು ಏನೋ ಇದನ್ನ ತೋರ್ ನಮಗೂ ಬೇಡ.
ಸರ್ ಸರ್ ಸಿಬ್ಬಂದಿನೇ ಆದಂತ ಏಕವಚನದಲ್ಲಿ
ನಾವು ನಾವನ್ನ ಇಲ್ಲಿ ಕೇಳಿ
ಆ ರೀತಿಯಾಗಿ
ಮಾತಾಡ್ದಂತೆ ಸರ್ ನಮ್ಮ ಸಿಬ್ಬಂದಿನೇ.
ಇಲ್ಲಿ ಕೇಳಿ ಇಲ್ಲಿ ಕೇಳಿ ದಯ ದಯವಿಟ್ಟು ಕೇಳಿ.
ಹೆದರಿಸಿದ್ರು ಸಿಬ್ಬಂದಿಗೆ, ನೋಡಿದ್ರೆ ಏನ್ ಹೇಳ್ತೀರೋ ಸೀನಿಯರ್ ಸಿಬ್ಬಂದಿಗೆ.
ಅರ್ಜಿ ಹಾಕೋರು ಲಕ್ಷಾಂತರ ಮಂದಿ ಅದಾರ. ನಮಗೂ ಡಾಕ್ ಡಾರ್ಕ್ ಹಾರ್ಸಸ್ ಇಟ್ಕೊಳ್ಳೋದು ಬೇಡ, ಕೆಟ್ಟವ್ರು ನಮಗೂ ಬೇಡ. ಬರೋರು ರಗಡ್ ಮಂದಿ ಇದ್ದಾರೆ, ಇವ್ರು ಹೋಗ್ತಾರೆ, ಇನ್ನೊಬ್ರು ಬರ್ತಾರೆ ಅಷ್ಟೇ, ಏನು ತೊಂದರೆ ಇಲ್ಲ. ಇಲ್ಲಿ ಕಾನೂನು ಪ್ರಕಾರವಾಗಿ ಕೆಲಸ ಮಾಡ್ಕೊಂಡು ಇರೋದಾದ್ರೆ ಇರಲಿ, ಇಲ್ಲ ಹೋಗ್ತಾ ಇರ್ತಾರೆ ಅಷ್ಟೇ.
ನೋಡಿ ಸರ್, ಇದು ನಮಗೆ ಮೂರು ತಿಂಗಳಲ್ಲಿ ವಿಡಿಯೋ ಬಂದಿದೆ. ಎಂಟು ತಿಂಗಳ ಹಿಂದೆ ನಡೆದಿರುವಂಥ ಒಂದು ಘಟನೆ ಅನ್ನೋದಿತ್ತು. ಅದರ ಬಗ್ಗೆ ನಾವು ಆಗ ದಿನನೇ ನಾವು ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಮಾಹಿತಿಯನ್ನು ಕೊಟ್ಟು ಕಂಪ್ಲೇಂಟನ್ನು ಕೊಟ್ಟಿದ್ದೆ ಹೋದಾದರೆ ಅವರು ಯಾವುದೇ ರೀತಿಯ ಆ್ಯಕ್ಷನ್ ತೊಗೊಂಡಿಲ್ಲ, ನಮಗೆ ಯಾವುದೇ ರೀತಿಯ ಹಿನ್ನೆಲೆ ಇದು ಕೂಡ ಕೊಟ್ಟಿಲ್ಲ. ಅದಾದ ನಂತರ ಕೂಡ ಮೊನ್ನೆ ಕೂಡ ನಾವು ಅವರಿಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅವಕಾಶ ಕೊಟ್ಟಿದ್ದೀವಿ, ಅವರ ಮೇಲೆ ಆ ತಕ್ಷಣ ಕ್ರಮ ತಗೊಳ್ಳಿ ಅಂತ ಬಿಟ್ಟು. ಅದು ಇಲ್ಲ ಅಂತ ಹೇಳಿದ್ದೆ ಹೋದರೆ ನಾವು ವಿಡಿಯೋ ವೈರಲ್ ಮಾಡ್ತೀವಿ ಅಂತ ಹೇಳಿದ್ವಿ. ವಿಡಿಯೋ ವೈರಲ್ ಆಗಿದೆ, ಸುಮಾರು ನಲವತ್ತೈವತ್ತು ಲಕ್ಷ ಜನ ಅದನ್ನು ನೋಡಿದ್ದಾರೆ ಮತ್ತು ಅದನ್ನು ಖಂಡಿಸಿದ್ದಾರೆ. ಆದರೆ ಸ್ಟೇಷನ್ನಲ್ಲಿ ಏನಾಗಿದೆ ಅಂದರೆ ಅವರಿಗೆ ಸ ಒಬ್ಬ ಸಿಬ್ಬಂದಿನೇ ಸಪೋರ್ಟ್ ಇದ್ದಾರೆ. ಹೊಸಕೋಟೆ ಪೊಲೀಸ್ ಸ್ಟೇಷನ್ನ ಸಿಬ್ಬಂದಿನೇ ಅವ್ರ ಜೊತೆ ವಾಟ್ಸಪ್ ಕಾಲ್ನಲ್ಲಿ ಮಾತಾಡಿಕೊಂಡು ಈ ಥರ ಎಲ್ಲ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವ್ರನ್ನ ಇದು ಮಾಡಿ ಸಸ್ಪೆಂಡ್ ಮಾಡಿ ಅಂತ ಹೇಳಿದರೆ ನಮಗೆ ಈಗ ಇವರು ಕಾನೂನಿನ ಒಂದು ಪಾಠವನ್ನು ಮಾತನಾಡ್ತಾ ಇದ್ದಾರೆ. ಯಾರು ನಮ್ಮ ಹಿರಿಯ ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ನಾವು ಒಂದು ನಲವತ್ತೈದು ದಿನಗಳ ಕಾಲ ತನಿಖೆಗೆ ಬೇಕಾಗುತ್ತೆ, ತನಿಖೆಯನ್ನು ಮಾಡಿ ಮುಂದಿನ ಕ್ರಮವನ್ನು ತಗೊಳ್ತೇವೆ ಅನ್ನೋ ಒಂದು ಮಾತನ್ನು ಅವರು ಮಾತನಾಡ್ತಾ ಇದ್ದಾರೆ. ಆದರೆ ನಾವು ಹೇಳ್ತಾ ಇರೋದು, ಒಬ್ಬ ಇಷ್ಟು ಜನ ಇದ್ದು ಒಬ್ಬ ಸಿಬ್ಬಂದಿಯ ಮೇಲೆ ಅಲಿಗೇನ್ಸನ್ ಮಾಡಿದರೂ ಕೂಡ ಅವನ್ನ ಅದು ಕಾಪಾಡ್ತಾ ಇದ್ದಾರೆ, ಮತ್ತು ಈ ರೀತಿ ಆರೋಪ ಇದ್ದರೂ ಕೂಡ ಕಾಪಾಡ್ತಾರೆ ಅಂದರೆ ಇದ್ರ ಹಿಂದೆ ಏನಿದೆಯೋ ನನಗೆ ಗೊತ್ತಿಲ್ಲ, ಅದನ್ನು ಅವರೇ ಇದು ಮಾಡಬೇಕಾಗತ್ತೆ. ಈಗ ನಾನೀಗ ಅವರಿಗೆ ಇವತ್ತು ಸಂಜೆ ಮತ್ತು ನಾಳೆವರೆಗೆ ನಾನು ಅವಕಾಶವನ್ನು ಕೊಟ್ಟಿದ್ದೀವಿ. ತಕ್ಷಣ ಕ್ರಮ ತಗೋಬೇಕು. ಮತ್ತು ಅಲ್ಲಿ ಹೊಡೆದವರಲ್ಲಿ ಮೂರು ಜನ ಮೇಲೆ ಎಫ್ ಐ ಆರ್ ಆಗಿದೆ, ಆರು ಜನ ಮೇಲೂ ಎಫ್ ಐ ಆರ್ ಆಗಬೇಕು ಅಂತ ಬಿಟ್ಟು ನಮ್ಮ ಒತ್ತಡ ಇದೆ. ನಾವು ಅವ್ರನ್ನ ಒತ್ತಾಯ ಪಡಿಸ್ತಾ ಇದ್ದೇವೆ. ಅದು ಏನಾದ್ರು ಮಾಡಿಲ್ಲ ಅಂತ ಹೇಳಿದ್ದೆ ಹೋದಾದರೆ ನಾನು ಅಧಿಕಾರಿಗಳ ಮೇಲೆ, ಏನು ಹೊಸಕೋಟೆ ಪೊಲೀಸ್ ಸ್ಟೇಷನ್ಗೆ ಸಂಬಂಧಪಟ್ಟ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೋ ಅವರ ಮೇಲೆ ಕೋರ್ಟ್ನಲ್ಲಿ ದಾವೆಯನ್ನು ಹೂಡ್ತಾ ಇದ್ದೇನೆ. ಹೊಸಕೋಟೆ ಸ್ಟೇಷನಲ್ಲಿ ನ್ಯಾಯ ಸಿಗುತ್ತೋ ಇಲ್ಲ ನನಗೆ ಗೊತ್ತಿಲ್ಲ, ಕೋರ್ಟ್ನಲ್ಲಂತೂ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಯಾಕೆಂದರೆ ಇದು ಅಕಸ್ಮಾತ್ ಆಗಿಲ್ಲ ಅಂದರೆ ಆ ಸೆಕ್ಷನ್ನರು ಒಂದು ಚೇಂಜ್ ಆಗುವಂಥದ್ದು ಮಾಡುವಂಥ ಕೆಲಸನ ಖಂಡಿತವಾಗಿ ಮಾಡ್ತೀವಿ. ಯಾವ ಸೆಕ್ಷನ್ನು? ಈ ಒಂದು ಈ ರೀತಿ ಹಲ್ಲೆ ನಡೆದು ವಿಡಿಯೋ ವೈರಲ್ ಆದರೆ ಎಫ್ ಐ ಆರ್ ಮಾಡುವಂಥ ಏನೇನು ದಾಖಲಾತಿ ಬೇಕೋ, ಯಾವ್ಯಾವ ಸೆಕ್ಷನ್ಗಳು ಬೇಕೋ ಆ ಸೆಕ್ಷನ್ನವರು ಬದಲಾವಣೆ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಆ ಅನ್ಯಾಯದಂಥ ವ್ಯಕ್ತಿಗೆ ನ್ಯಾಯ ಒದಗಿಸಿಕೊಡಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟವನ್ನು ಕೂಡ ಮಾಡಿದ್ವಿ, ಮನವಿಯನ್ನು ಮಾಡಿದ್ವಿ. ಅದರಂತೆ ಸ್ಥಳೀಯ ಆರಕ್ಷಕ ಅಧಿಕಾರಿಗಳಲ್ಲಿ ಸರಿಯಾದಂಥ ಮಾಹಿತಿಯನ್ನು, ಯಾಕೆ ಅಂದರೆ ವಿಡಿಯೋ ಆಧಾರಿತ ಮೇಲೆ ಅದರಲ್ಲಿ ಏನೇನಿದೆ, ಏನು ತಪ್ಪುಗಳಿದೆ, ಏನು ಒಪ್ಪುಗಳಿದೆ ಅದನ್ನು ಪರಿಶೀಲನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥವ್ರು ಯಾರ್ಯಾರಿದ್ದಾರೆ. ಯಾಕೆಂದರೆ ಇಲ್ಲಿ ಯಾವುದೋ ಒಂದು ಬೇರೆ ಬಲದಿಂದ ಅವರು ಬಚಾವಾಗಿ ಉಳಿಯುವಂಥದ್ದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಆ ವಿಡಿಯೋ ಆಧಾರದ ಮೇಲೆ ಅದಕ್ಕೆ ಸಂಬಂಧಿಸಿದಂಥವ್ರು ಯಾರ್ಯಾರಿದ್ದಾರೆ, ಕೃತ್ಯವನ್ನು ಎಸ್ಕೋದಕ್ಕೆ ಕಾರಣರಾದಂಥವ್ರು ಮತ್ತು ಅದಕ್ಕೆ ಸಹಕಾರವನ್ನು ಕೊಟ್ಟಂಥವ್ರು ಎಲ್ಲರ ಮೇಲೂ ಕೂಡ ಸರಿಯಾದಂಥ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಈಗ ನಾವು ಅಧಿಕಾರಿಗಳಲ್ಲಿ ಮನವಿಯನ್ನು ಮಾಡಿಕೊಂಡ್ವಿ. ಇದೇನಾದರೂ ಸರಿಯಾದಂಥ ರೀತಿಯಲ್ಲಿ ನ್ಯಾಯ ಒದಗಿಸ್ ಒದಗಲಿಲ್ಲ ಅಂತಾದರೆ ಇದು ಇನ್ನು ಬೇರೆ ರೀತಿಯಲ್ಲಿ ಇನ್ನು ಹೋರಾಟದ ರೂಪವೋ ಅಥವಾ ಬೇರೆ ಯಾವುದೋ ಒಂದು ರೂಪವನ್ನು ಪಡೆದುಕೊಳ್ಳುತ್ತೆ ಅಂತೇಳಿ ಈ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.
ನಮಸ್ತೆ, ನನ್ನ ಹೆಸರು ಪೂಜಾ ಶೆಟ್ಟಿ, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತಿನ ಮಹಿಳಾ ರಾಜ್ಯಾಧ್ಯಕ್ಷರು. ಇವತ್ತೇನು ಈ ನೊಂದಿರೋ ವ್ಯಕ್ತಿ ಇದ್ದಾರೋ ಹೊಸಕೋಟೆ ಭಾಗದ ಇಪ್ಪತ್ತೆಂಟನೇ ವಾರ್ಡಲ್ಲಿರೋ ರಾಮಣ್ಣವರು ಏನೋ ಒಂದು ಅಂಗಡಿ ನೋಡಿ ಅಂತ ಒಬ್ಬರು ಮಹಿಳೆಯರ ಹತ್ರ ಹೋದಾಗ, ಅವ್ರ ಮನೆಗೆ ಹೋದಾಗ ಆ ರೀತಿ ಅಲ್ಲೇ ನಡೆದಿರುತ್ತೆ. ಬೇರೆ ಇನ್ಯಾವುದೂ ಉದ್ದೇಶಗಳಿರಲ್ಲ. ಬೇರೆ ಯಾರೋ ಊಹಾಪೋಹಗಳಿಗೆ ದಯವಿಟ್ಟು ಯಾರೂ ತಲೆ ಕೆಡಿಸ್ಕೋಬೇಡಿ. ಏನು ಈ ರಾಮಣ್ಣ ನೊಂದಿರೋ ವ್ಯಕ್ತಿ ಇರ್ತಾರೋ ಅವ್ರ ಪರವಾಗಿ ಎಲ್ಲ ಸಂಘಟನೆಗಳು ಕೂಡ ಬಂದು ಇವತ್ತು ಅವ್ರಿಗೆ ಒಂದು ಸಾಂತ್ವನ ಹೇಳಿ ಅವ್ರ ಹತ್ರ ದೂರು, ಅವರೇ ವೈಯಕ್ತಿಕವಾಗಿ ದೂರನ್ನು ಕೊಟ್ಟಿದ್ದಾರೆ. ಅದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಹೋರಾಟಗಾರರು ಹೊಸಕೋಟೆ ಭಾಗದಲ್ಲೂ ಇದ್ದಾರೆ ಅಂತ ನಾವೆಲ್ಲ ಕೂಡ ತೋರಿಸ್ಕೊಟ್ಟಾಗ ಇದು ತುಂಬಾ ನೊಂದಿ ಅಂದ್ರೆ ಹೆಂಡತಿ ಮಕ್ಳನ್ನೆಲ್ಲ ಕಳ್ಕೊಂಡು ನನ್ಗೆ ಯಾರೂ ಇಲ್ಲ ಅಂದಾಗ ನೀವೆಲ್ಲ ಜೊತೆ ನಿಂತಿದ್ದೀರಾ ಅಂತ ತುಂಬಾ ಖುಷಿ ಪಟ್ಟಿದ್ದಾರೆ. ಇವ್ರ ಜೊತೆ ನಾವೆಲ್ಲ ನಿಂತು ದಯವಿಟ್ಟು ಇಡೀ ಕರ್ನಾಟಕದ ಜನ ಎಲ್ಲ ನಿಂತು ಇದಕ್ಕೆ ಎಫ್ ಐ ಆರ್ ಆಗಿ ಯಾರು ಹೊಡೆದಿದ್ದಾರೋ, ಯಾರು ಹಲ್ಲೆ ಮಾಡಿದಾರೋ ಅವ್ರಿಗೆಲ್ಲರಿಗೂ ಶಿಕ್ಷೆ ಆಗ್ಬೇಕು, ಕಾನೂನು ರೀತಿ ಶಿಕ್ಷೆ ಆಗ್ಬೇಕು ಅಂತ ಈ ಮೂಲಕ ಎಲ್ಲ ಕರ್ನಾಟಕ ಜನತೆಗಳಿಗೆ ಕೈ ಮುಗಿದು ಬೇಡ್ಕೊಂತೀವಿ.
ಬಂಧುಗಳೇ ನಮಸ್ಕಾರ. ಏನೀಗಾಗಲೇ ಕಳೆದ ಒಂದು ನಾಲ್ಕೈದು ದಿನಗಳಿಂದ ಹೊಸಕೋಟೆ ಗ್ರಾಮ, bengaluru ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನಲ್ಲಿ ಒಂದು ವ್ಯಕ್ತಿನ ಮನೆಯಲ್ಲಿ ಕೂಡಾಕಿ ಹೊಡೆದ ಹೊಡೆದಿರೋದ್ರ ಬಗ್ಗೆ ಮಾಹಿತಿ ವಿಚಾರವಾಗಿ ತಿಳ್ಕೊಂಡು ಕನ್ನಡ ಪರ ಹಾಗೂ ದಲಿತ ಪರ ಸಂಘಟನೆಗಳು ನಮ್ಮ ತಾಲೂಕಿನಾದ್ಯಂತ ಸುಮಾರು ಒಂದು ಏಳೆಂಟು ಸಂಘಟನೆಗಳು ಒಗ್ಗಟ್ಟು ಒಗ್ಗಟ್ಟಾಗಿ ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿತ್ತು. ಬಂದಂಥ ಹೋರಾಟಗಾರರ ಉದ್ದೇಶ, ಎಲ್ಲ ಹೋರಾಟಗಾರರ ಉದ್ದೇಶ ಒಂದೇ ಆಗಿರ್ತದೆ, ಅನ್ಯಾಯ ಆಗಿರುವಂಥ ವ್ಯಕ್ತಿಗೆ ನ್ಯಾಯ ಕೊಡಿಸೋದೊಂದೇ ನಮ್ಮ ಉದ್ದೇಶ ಆಗಿದೆ. ಅದೇ ಅದೇ ರೀತಿಯಾಗಿ ಆ ವ್ಯಕ್ತಿಗೆ ಆಗಿರುವಂಥ ಅನ್ಯಾಯ ವಿಚಾರವಾಗಿ ಆ ವಿಡಿಯೋ ಮಾಡಿದವ್ರು ಯಾರು, ಹೊಡೆದವ್ರು ಯಾರು, ಅದರೊಳಗಡೆ ಎಷ್ಟು ಜನ ಭಾಗಿಯಾಗಿದ್ದಾರೆ, ಒಟ್ಟು ನನ್ನ ಪ್ರಕಾರ ಆರು ಏಳು ಜನ ಇದೆ. ಅದನ್ನು ಸಂಪೂರ್ಣ ಮಾಹಿತಿ ಪಡೆದು ಆ ಒಂದು ಪೊಲೀಸ್ ಇಲಾಖೆಯಲ್ಲಿ ಆ ತನಿಖೆ ಮಾಡಿ ಆ ಕೃತ್ಯಕ್ಕೆ ಯಾರ್ಯಾರು ಭಾಗಿಯಾಗಿದ್ದಾರೆ ಆ ವಿಚಾರವಾಗಿ ಎಲ್ಲವನ್ನು, ಅದು ಯಾರೇ ಆಗಿದ್ರು ಕೂಡ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಇಷ್ಟು ಜನ ಹೋರಾಟಗಾರರು ಒಂದು ರಾಜ್ಯ ಮಟ್ಟದಲ್ಲಿ ಇವತ್ತು ನಾವು ಬಂದು ಇಲ್ಲಿ ನಿಂತು ಹೊಸಕೋಟೆ ತಾಲೂಕಿನಲ್ಲಿ ಈ ಒಂದು ಧ್ವನಿ ಎತ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಈ ಒಂದು ಕೇಸ್ನಲ್ಲಿ ತಗೊಳ್ಳುವಂಥ ನಿರ್ಧಾರ ಮುಂದಿನ ದಿನದ ಸಮಾಜಕ್ಕೆ ಒಂದು ಈ ಈ ಥರ ಒಂದು ಕೃತ್ಯ ಮಾಡಬೇಕಂದ್ರೆ ಭಯ ಪಡ್ಬೇಕು ಜನ. ವಿಡಿಯೋ ಮಾಡಿ ಹೊಡಿತಾರಂದ್ರೆ ಎಷ್ಟು ಕಾನೂನು ಮೇಲೆ ಎಷ್ಟು ಇವ್ರಿಗೆ ಗೌರವ ಇದೆ ನೋಡಿ, ಯೋಚನೆ ಮಾಡಿ. ಕಾನೂನು ಉಲ್ಲಂಘನೆ ಮಾಡಿದ್ದಾರೆ ಮೊದಲನೇದಾಗಿ, ಹೊಡೆದೇ ಹೊಡೆದಿರೋದು ಮೊದಲನೇ ತಪ್ಪು, ಅದನ್ನು ವಿಡಿಯೋ ಮಾಡಿರೋದು ಅದಕ್ಕಿಂತ ದೊಡ್ಡ ತಪ್ಪು. ಆ ವಿಚಾರವಾಗಿ ನಾವು ಪ್ರತಿಯೊಂದು ಸಂಘಟನೆಯವರು ಒಗ್ಗಟ್ಟಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಕಾನೂನು ರೀತಿ ನಾವು ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೀವಿ. ಅದಾಗಲೇ ಒಂದು ಎರಡು ಮೂರು ದಿವಸ ಒಳಗಡೆ ಆ ಎಫ್ ಐ ಆರ್ ಆಗಿದೆ. ಆ ವಿಚಾರವಾಗಿ ಕಾನೂನು ಕ್ರಮ ತಗೊಳ್ತೀನಿ ಅಂತ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಭರವಸೆ ನೀಡಿದ್ದಾರೆ. ಅವರು ಆದಷ್ಟು ಬೇಗ ಕ್ರಮ ತಗೊಳ್ಳಿ ಅಂತೇಳಿ ನಾನು ಈ ಮೂಲಕ ತಿಳಿಸ್ತೀನಿ.
ಮಹಿಳಾ ಸಂಘದಿಂದ ರಾಜ್ಯಾಧ್ಯಕ್ಷ ರಾಧಿಕಾ ಮಾತಾಡ್ತಿರೋದು. ನಾವು ಇವೆಲ್ಲ ಸಂಘಟನೆಯವ್ರು ಸೇರೋದು ಒಂದೇ ಉದ್ದೇಶ, ರಾಮಣ್ಣವ್ರಿಗೆ ನ್ಯಾಯ ಸಿಗಲಿ ಅಂತ. ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ, ಹೆಚ್ಚಿಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ. ಅವ್ರಿಗೆ ನ್ಯಾಯ ಸಿಕ್ಕಲಿ, ನಮ್ಮ ಸಂಘಟನೆಗೆ ಎಲ್ಲ ಒಕ್ಕೂಟ ಸಂಘಟನೆಗೂ ಜಯ ಸಿಕ್ಕಲಿ ಅಷ್ಟೇ. ಅವ್ರಿಗೆ ಅವಮಾನ ಆಗಿದೆ, ಅವ್ರಿಗೆ ಅನ್ಯಾಯ ಆಗಿದೆ, ಅದನ್ನು ಎಲ್ಲರ ರೀತಿಲೂ ನ್ಯಾಯ ಸಿಗ್ಬೇಕಂತಲೇ ಕೇಳ್ಕೊಳ್ಳೋದು.
ಜೈ ಭೀಮ್. ಏನಿಂದು ಹೊಸಕೋಟೆಯಲ್ಲಿ ಎಲ್ಲ ಸಂಘಟನೆಗಳು ಒಂದು ಹೊಸಕೋಟೆ ಸ್ಟೇಷನ್ ಮುಂದೆ ಬೆಳಗಿನಿಂದ ಪ್ರತಿಭಟನೆ ಅಲ್ಲ, ಇದು ಅಧಿಕಾರಿಗಳಿಗೆ ಗೊತ್ತಿರೋಂಥ ವಿಚಾರ, ಗೊತ್ತಿಲ್ಲದಂಥ ವಿಚಾರಗಳನ್ನು ತಿಳಿಸ್ಬೇಕು. ಈಗ ಮೊನ್ನೆ ಏನು ವೈರಲ್ ಆಗಿತ್ತು ವಿಡಿಯೋ, ಅಲ್ಲಿ ಆರೋಪಿಗಳು ಯಾರಿದ್ದಾರೋ ಆರು ಜನ ಅಲ್ಲ ಏಳು ಜನ ಆದರೂ ಸಹ ಆ ತನಿಖೆಯಾಗಿ ಆರೋಪಿಗಳನ್ನು ಬಂಧಿಸಬೇಕು, ಅವ್ರಿಗೆ ಕಾನೂನಾತ್ಮಕ ಶಿಕ್ಷೆ ಕೊಡಬೇಕು. ಇವತ್ತು ಏನು ನಾವು ಸಂಘಟನೆಗಳು ಇಲ್ಲೆಲ್ಲ ಬಂದಿದ್ದೀರೋ, ಒಂದು ಸಂಘಟನೆ ಅಲ್ಲ, ಭಾರತೀಯ ಅಂಬೇಡ್ಕರ್ ಸೇನೆ ಒಂದೇ ಬಂದಿಲ್ಲ, ಇಲ್ಲಿ ಎಲ್ಲ ಸಂಘಟನೆಗಳು ಏನಕ್ಕೆ ಸೇರಿದ್ದೀರಿ ಅಂದರೆ ಒಂದು ನಮ್ಮ ಭಾಗದಲ್ಲಿ ಆಗಿರೋಂಥ ಘಟನೆಗೆ ಮರುಗಳಿಸಬಾರ್ದು. ಯಾರೇ ಆರೋಪಿಗಳಾಗ್ಬೋದು, ಅವನು ಎಷ್ಟೋ ಕೋಟ್ಯಾಧಿಪತಿ ಆರೋಪಿ ಆಗಿದ್ರು ಕೂಡ ಅವನಿಗೆ ಕಾನೂನಾತ್ಮಕ ಶಿಕ್ಷೆ ಆಗಬೇಕು. ಅವನು ಇನ್ನೂ ಹಲವಾರು ಏನೋ ವಿಚಾರಗಳಲ್ಲಿ ಭಾಗಿಯಾಗಿದ್ದಾನಂತೆ, ಅವೆಲ್ಲ ತನಿಖೆ ಆಗಬೇಕಂತ ಸಾಹೇಬ್ರಿಗೆ ನಾವು ಗಮನ ಕೊಟ್ಟಿದ್ದೀರಿ. ಆ ಫುಟೇಜಲ್ಲಿ ಇರೋಂಥ ಫುಟೇಜಲ್ಲಿ ಮುಂದೆ ಕಾಣಿಸೋವಂಥವ್ರು, ಬ್ಯಾಕ್ ಆಗಿರೋಂಥವ್ರು ಪ್ರತಿಯೊಬ್ಬರನ್ನು ಹೇಳಿಕೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಬೇಕು, ಎಫ್ ಐ ಆರ್ ಆಗಬೇಕು ಅಂತ ಈಗ ಒತ್ತಾಯ ಮಾಡಿದಿರಿ. ಇವತ್ತು ಏನಾದರೂ ಅವರು ಎರಡು ಟೂ ಡೇಸಲ್ಲಿ ನಮಗೆ ಅವ್ರು ಎಫ್ ಐ ಆರ್ ಮಾಡಿ ಅವೆಲ್ಲ ಕೊಡಲಿಲ್ಲ ಅಂದರೆ ನಾವು ಇಪ್ಪತ್ತ್ಮೂರನೇ ತಾರೀಕು ಇಲ್ಲಿ ಹೋರಾಟ ಮಾಡೋದಕ್ಕೆ ನಮ್ಮ ಎಲ್ಲ ನಾಯಕರುಗಳು ನಾವೆಲ್ಲ ನಾಯಕರುಗಳು ಸಜ್ಜಾಗಿದ್ದೀರಿ.
ಜೈ ಭೀಮ್. ಕೆಂಪರಾಜು ಅಂತ bengaluru ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿ. ಏನು ಈ ಒಂದು ಒಂದು ವರ್ಷ ಇಪ್ ಎರಡು ತಿಂಗಳ ಹಿಂದೆ ನಡೆದಂಥ ಘಟನೆ, ಹೊಸಕೋಟೆ ತಾಲೂಕಿನ ರಾಮಣ್ಣ ಅನ್ನೋ ವ್ಯಕ್ತಿ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ ಹಾಗೂ ಮರ್ಯಾದೆ ಕಳೆಯಂಥ ವಿಚಾರವಾಗಿರಿದೆ ಆಗಿದೆ. ಹಾಗಾಗಿ ಏನಿವತ್ತು ರವಿ ಶೆಟ್ಟಿ ಬೈಂದೂರು ಬೈಂದೂರು ಅವರು ಏನು ಈ ಒಂದು ವಿಚಾರವಾಗಿ ವಿಡಿಯೋ ವೈರಲ್ ಮಾಡಿದ್ರೋ ಆ ವಿಚಾರವಾಗಿ ಇವತ್ತು ಎಲ್ಲ ಸಂಘಟನೆಗಳು ಸೇರಿ ಇವತ್ತು ಈ ಈ ಸಂದರ್ಭದಲ್ಲಿ ಸೇರಿದ್ದೀವಿ. ಏನು ಮಾನ್ಯ ಪೊಲೀಸ್ ಇಲಾಖೆಯವರಿಗೆ ಮನವಿ ಕೂಡ ಮಾಡಿದ್ದೀವಿ. ಈ ಹಿಂದೆನೇ ಮೊನ್ನೆ ಕೂಡ ಕಂಪ್ಲೇಂಟ್ ಮಾಡಿ ಈ ವಿರುದ್ಧವಾಗಿ ಏನು ಈ ಆರೋಪಿಗಳಿದ್ದಾರೋ ಅವ್ರ ಪರವಾಗಿ ಕಾನೂನು ರೀತಿ ಕ್ರಮ ಕೈ ಜ ಕೈ ಕೈಗೊಳ್ಳಬೇಕು. ಆಮೇಲೆ ಮತ್ತೆ ಏನು ಈ ಕೃತ್ಯಕ್ಕೆ ಭಾಗಿಯಾಗಿದ್ದಾರೋ ಅವರೆಲ್ಲ ಸೇರಿ ಎಲ್ಲರನ್ನೂ ಕೂಡ ಕೂಡಲೇ ಬಂಧಿಸಬೇಕು. ಏನು ಈ ಒಂದು ಕ ಈ ಒಂದು ವಿಚಾರದಾಗಿ ಸೂಕ್ತವಾದ ಕಾನೂನು ಕ್ರಮ ಕೈಗೊಂಡು ಸೂಕ್ತವಾದ ನ್ಯಾಯ ಕೊಡಿಸ್ಬೇಕಾಗಿ ನಾವು ಒಂದು ಪೊಲೀಸ್ ಇಲಾಖೆಯಲ್ಲಿ ಕೇಳ್ಕೊಂಡಿದ್ದೀವಿ.
ಹೋಗತ್ತಾನೆ ನಿಂಗೆ ಅಷ್ಟೊಂದು ತಿವಳಿರೋನು.
ಮನೇಲಿ ನಿನ್ನ ಹೆಂಡತಿ ಇದ್ದಾಳಲ್ಲ, ಮನೆಯಲ್ಲಿ
ಮಸಾಜ್ ಮಾಡೋಣ ಪಾಪ.
ಅವಳು ಯಾರನ್ನ ಬೇರೆಯವ್ರನ್ನ ಎತ್ಕೊಂಡಿದ್ದಾನೆ?
ಮಸಾಜ್ ಮಾಡು. ಹಿಂಗ ಮಸಾಜ್ ಹಿಂಗೆ ಹಿಂಗೆ
ಏ, ಇಲ್ಲ ಇಲ್ಲ ಏಯ್,
ಹಾ, ಕೈಯಲ್ಲಿ ಬ್ಲಡ್ ಬರುತ್ತೆ.
ಹಿಂಗೆ
ಏನು?
ಅಯ್ಯೋ,
ಲವ್,
ಬಂತಾ?
ಏ,
ವರ್ಷಕ್ಕೆ ಬಂದೈತೆ.
ಎಷ್ಟು ವರ್ಷ?
ಅವ್ರನ್ನ ಹೊಡಿಯೋದು ಹೊಡಿತಾರೆ, ನೀವೇನು ಕನ್ಸ್ಕೊಂತ ಇರೋದು ಇವಾಗ?
ಏ ಇರಪ್ಪ, ಎಷ್ಟು ವರ್ಷ ನಮ್ಮ ಇಬ್ರಿಗೆ?
ಯಾರು?
ನಿನ್ನೆಂಡ್ರಕ್ಕೆ ಯಾರಿಗೆ ಅಲ್ಲ,
ಏಯ್
ನಿನ್ನ ಹೆಂಡ್ರಿಗೆ ಎಷ್ಟು ವರ್ಷ?
ನಿನ್ನೆಂಡ್ರಕ್ಕೆ ಐವತ್ತೈದು.
ಬರ.
ನಿನ್ನೆಂಡ್ರಕ್ಕೆ
ನಿನ್ಗೆ ಎಷ್ಟು ವರ್ಷ?
ಐವತ್ತೈದು ವರ್ಷ ಆಗೈತಾ?
ಮತ್ತೆ ಬ್ಲಡ್ ಬರ್ತೈತಾ?
ಬಿಡು ಬಿಡು,
ಏ ಎದ್ ಬನ್ನಿ ನಿಲ್ಗೆ.
ಬಿಡ್ತೀನಿ, ನೀನ್ ಸುಮ್ಮನೆ ಬಿಡ್ತೀನಾ?
ಬಿಡ್ತೀವಪ್ಪ, ನೀನ್ ಹಿಡ್ಕೊಂಡು ನಾವೇನ್ ಮಾಡೋಣ?
ನಿನ್ಗ ಸನ್ಮಾನ ಮಾಡಿ
ಖರ್ಚಿ
ಹೂನಾರ ಹಾಕಿ, ಪೇಟ ಇಕ್ಕಿ, ಶಾಲು ಹಾಕಿ,
ಹೂನಾರ ಹಾಕಿ ಏನು ಕೂಲಿ ಮಾಡ್ಕೊಂಡು
ಏಯ್, ಪೇಟಾಗಿತ್ತಲ್ಲ, ಆರೆಂಜ್ ಕಲರ್ ಎತ್ಕೋಬಾರ್ದು.
ಕೇಕ್ ಎಲ್ಲ ಕಟ್ ಮಾಡಿ, ಅಲ್ಲ ಕೇಕ್ ಎಲ್ಲ ಕಟ್, ಖುಷಿ ಕಣೋ, ಅವ್ನ ಬಾಯಲ್ಲಿ ಕಣೋ, ಖುಷಿ ಕಣೋ.
ಸನ್ಮಾನ
ಏಯ್ ಖುಷಿ.
ಅಂಕಲ್.
ಏ, ಪೇಟ ಪೇಟ ಎತ್ಕೊಂಬಮ್ಮ, ಪೇಟ ಶಾಲೆ ಎಲ್ಲ ಎತ್ಕೋಬಮ್ಮ.
ನಿಮ್ಗೆಲ್ರಿಗೂ ಗೌರವ ಕೊಡ್ತೀನಿ ನಾಳೆ ಬೆಳಿಗ್ಗೆ.
ಹಾ ಆಯ್ತು ಇರು, ಸನ್ಮಾನ ಮಾಡ್ತೀನಿ ಇರು ಒಂದ್ ನಿಮಿಷ.
ಖುಷಿ ಕಣ.
ಏಯ್, ವಿಡಿಯೋ ಮಾಡಮ್ಮ.
ಸಾಕಾಗ್ಬಿಟ್ಟೈತೆ.
ಎಷ್ಟು ವರ್ಷ ಆಯ್ತು?
ಏಯ್ ಏಯ್, ಜೀವನ ಸಾಕಾಗ್ಬಿಟ್ಟೈತೆ ನಂಗೆ.
ಏಯ್.
ಏಯ್, ಸ್ಪೀಕರ್ ಹಾಕ್, ಏಯ್ ಸ್ಪೀಕರ್ ಇಲ್ಲಿ.
ಬುದ್ಧಿ ಕಲ್ಸು, ಬುದ್ಧಿ ಕಲ್ಸು, ಬುದ್ಧಿ ಕಲ್ಸು.
ಹಾ, ಎಲ್ಲ ಹೋಯ್ತು.
ನನಗೆ ಅವಮಾನ ಆಗಿದೆ, ಅವ್ರಿಗೆ ಶಿಕ್ಷೆ ಆಗಬೇಕು. ನನ್ನ ಹೊಡೆದಿರೋರ್ನ ಜೈಲಿಗೆ ಕಳಿಸಿ ಈಚೆಗೆ ಬರಬಾರ್ದು ಅವರು.
ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಈ ಕೃತ್ಯವನ್ನ ಯಾರೇ ಎಸಗಿರ್ಲಿ ಅವ್ರಿಗೆ ತಕ್ಕ ಶಿಕ್ಷೆ ಆಗೇ ಆಗುತ್ತೆ ಅನ್ನೋ ಭರವಸೆಯನ್ನ ಡಿವೈಎಸ್ಪಿ ಅವರು ನೀಡಿದ್ದಾರೆ. ಇದ್ರ ಬಗ್ಗೆ ಎನ್ಕ್ವೈರಿ ಕೂಡ ಮಾಡ್ತೀವಿ, ರಿಪೋರ್ಟ್ ಕೂಡ ಸಬ್ಮಿಟ್ ಮಾಡ್ತೀವಿ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಅಮಾನುಷವಾದಂತಹ ಕೃತ್ಯವನ್ನ ಯಾರೇ ಎಸಗಿರ್ಲಿ, ಅನ್ಯಾಯ ಆಗಿರೋರ್ಗೆ ನ್ಯಾಯ ಸಿಗಲೇಬೇಕು ಅನ್ನೋದು ನಮ್ಮ ಆಶಯ.